ನನ್ನ ಹೆಸರು ಮಾರುತಿ ಅಂತ. ನಮ್ಮವ್ರು ಬಂದ್ಬಿಟ್ಟು ಕುಷ್ಟಗಿ ಹತ್ರ ನೀರ್ಲೂಟಿ ಅಂತಾರೆ. ನನಗೆ 6-7 ವರ್ಷದಿಂದ ತಲೆನೋವು ಜಾಸ್ತಿ ಇತ್ತು ರೀ. ಎಲ್ಲ ಕಡೆ ಬಳ್ಳಾರಿ, ಗಂಗಾವತಿ, ಎಲ್ಲ ಅಲ್ರೌಂಡ್ ಬೆಂಗಳೂರು ತನಕ ತೋರ್ಸ್ಕೊಂಡು ಬಂದಿದ್ದೀನಿ. ಯಾವುದೂ ಪ್ರಯೋಜನ ಆಗಿಲ್ಲ. ಲಾಸ್ಟಿಗೆ ಫೈನಲ್ ಮಿಕ್ಕಾಟು ನಮ್ಮೂರಲ್ಲಿ ರಾಮರಾವ್ ಅಂತ ಇದ್ದಾರೆ. ಅವರು ಇಲ್ಲಿ ಕಂದಗಲ್ದ ಅಡ್ರೆಸ್ ಕೊಟ್ಟರು ಸಂತೋಷ್ ಸರ್ದು ಅಂತಂದು. ಇಲ್ಲಿಗೆ 2.5 ತಿಂಗಳಿಂದ ನಾನು ಬಂದು ತೋರ್ಸ್ಕೊಂಡು ಹೋಗಿದ್ದೀನಿ. ನಾನು ಇಲ್ಲಿ ಬರ್ಲಾರ ಮುಂಚೆ ಫುಲ್ಲು ಕ್ರಿಟಿಕಲ್ ಇತ್ತು ನಂದು. ಎಲ್ಲ ಮೈಂಡೆಲ್ಲ ಡೈವರ್ಟ್ ಆಗಿ, ತಲೆಗೆ ಇನ್ಫೆಕ್ಷನ್ ಆಗಿ, ಒಟ್ಟು ಪ್ರಜ್ಞೆನೇ ಇರ್ತಿದ್ದಿಲ್ಲ. ನಾನು ಏನು ಮಾಡ್ತಿದ್ದೆ ಏನಿಲ್ಲ ಅಂತ ನನಗೆ ಗೊತ್ತಾಗ್ತಿದ್ದಿಲ್ಲ. ಲಾಸ್ಟ್ ಫೈನಲ್ ಎಲ್ಲ ಮಿಕ್ಕಾಟು ಇಲ್ಲಿ ಬಂದೆ ಸಂತೋಷ್ ಸರ್ ಹತ್ರ ಕಂದಗಲಲ್ಲಿ. ಇಲ್ಲಿಗೆ ಬಂದಮೇಲೆ ಪೂರಾ ಫೈನಲ್ ಸ್ಟೇಜ್ ಬಂದಿತ್ತು ನನಗೂ. ನಾವು ಎಲ್ಲಿ ಹುಚ್ಚ ಆಗ್ತೀನಿ ಅನ್ನೋ ಭಯ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಇಲ್ಲಿ ಬಂದಮೇಲೆ ಟ್ರೀಟ್ಮೆಂಟ್ ತೊಗೊಂಡ್ಮೇಲೆ ಈಗ 2.5 ತಿಂಗಳಾಯಿತು. Better than 100% recover ಆಗಿದ್ದೀನಿ. ಏನೂ ಪ್ರಾಬ್ಲಮ್ ಇಲ್ಲ. ಡಾಕ್ಟರ್ ಚೆನ್ನಾಗಿದ್ದಾರೆ.
ಇಲ್ಲಿ ಯಾವ ಥರ ಟ್ರೀಟ್ಮೆಂಟ್ ಕೊಟ್ಟಿವಿ ಸರ್ ಇಲ್ಲಿ?
ಸರ್, ಇಲ್ಲಿ ಬಂದಮೇಲೆ ಫಸ್ಟಿಗೆ ಎಲ್ಲ ಚೆಕಪ್ ಮಾಡಿದ್ರು ಸರ್. ಚೆಕಪ್ ಮಾಡಿದ್ಮೇಲೆ ಇಲ್ಲೆಲ್ಲ ಬ್ಲಡ್ ಕ್ಲಾಟ್ ಆಗಿದ್ದು ತೆಗೆದ್ರು ಸರ್.
ರಕ್ತ ತೆಗೆಯುವಂಥ ಟ್ರೀಟ್ಮೆಂಟ್, ಶಿರವೇಧ ಅಂತ ಹೇಳ್ತೀವಿ ಸರ್ ಅದು.
ಶಿರವೇಧ ಮಾಡಿದ್ರು ಸರ್. ಅದು ಸ್ವಲ್ಪ ಸ್ವಲ್ಪ ಬಂದಿತ್ತು ಸರ್ ಶಿರವೇಧ. ಅದು ಆಗ್ಲಾರ್ದ ಮತ್ತೆ ಮೆಡಿಸನ್ ಕೊಟ್ಟಿದ್ರು ಸರ್. ಮತ್ತೆ ಒಂದು 3 ತಿಂಗಳ ಪಥ್ಯ ಹೇಳಿದ್ರು. ಎಲ್ಲ ಕರೆಕ್ಟಾಗಿ ಫಾಲೋಅಪ್ ಮಾಡಿದ್ದೀನಿ ಸರ್. ಇವಾಗ ಚೆನ್ನಾಗಾಗಿದ್ದೀನಿ ಸರ್.
ಚಲೋ ಸರ್. ಹಿಂಗೆ ಇನ್ನೊಂದು ಚೂರು ಅದು ಮೆಡಿಸಿನ್ನು ಮತ್ತು ಫಾಲೋಅಪ್ ಪಥ್ಯದ ಏನೈತೆ ಅದು ಮಾಡ್ಕೊತೀರಿ ಸರ್. ಅರ್ಧ ತಲೆ ನಿಮ್ಮ ಸಮಸ್ಯೆ ಸಂಪೂರ್ಣವಾಗಿ ಹೋಗ್ತೈತೆ sir.
Okay sir.
Thank you sir, thank you.
ಒಳ್ಳೇದಾಗಲಿ ಸರ್.
ಹ್ಞೂ, thank you sir.